ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಬೆಳ್ಳುಳ್ಳಿ ಖಾರ ಮಾಡಕತ್ತೀನಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತ ಹೇಳ್ಬೇಕ್ರಿ ಇದನ್ನು. ಬೆಳ್ಳುಳ್ಳಿ ಖಾರ ನಮಗಂತಿ ಮನ್ಯಾಗ ಬೇಕೇ ಬೇಕ್ರಿ ಇದು ಬೆಳ್ಳುಳ್ಳಿ ಖಾರ. ಇದನ್ನು ಪಲ್ಯಕ್ಕೆ ಹಾಕಿದ್ರು ನಡಿತೈತೆ, ರೊಟ್ಟಿಯಾಗ ಹಚ್ಕೊಂಡು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಇಲ್ಲಕ್ಕೆ ಮೊಸರು ಹಾಕೊಂಡು ತಿಂದರೂ ನಡಿತೈತ್ರಿ ಇದು. ನಾನು ಹಸಿರು ಮೆಣ್ಸಿನ್ಕಾಯಿ ತೊಗೊಂಡೇನಿ ನೋಡ್ರಿ. ಇವ ಸ್ವಲ್ಪ ಮೆಣ್ಸಿನ್ಕಾಯಿ ಖಾರ ಅದಾವೆ ರೀ, ಖಾರ ಇದ್ದಿದ್ದ ಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ ನಾನು. ಈಗ ಮೆಣ್ಸಿನ್ಕಾಯಿ ಹುರಿಯಾಕತ್ತೇನೆ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕಿ ಮೆತ್ತಗಾಗೋವರೆಗೂ ಹುರ್ಕೋಬೇಕ್ರಿ ಇವನ್ನ. ನಾವು ಎಷ್ಟು ಮೆತ್ತಗಾಗೋವರೆಗೂ ಹುರ್ಕೋತೀವಲ್ಲ ಅಷ್ಟು ಖಾರ ಚಲೋ ಆಕತ್ರಿ ಇದು. ಒಂದು 8 ದಿವ್ಸ ಮಟ್ಟ ಇಟ್ಟರು ಬೆಳ್ಳುಳ್ಳಿ ಖಾರ ಕೆಡಂಗಿಲ್ಲ ರೀ ಇದು. ಸ್ವಲ್ಪ ಒಟ್ಟು ನೀರು ಹಾಕಬಾರ್ದ್ರನ್ನ, ನೀರು ಹಾಕಲ್ದನ ಸ್ವಲ್ಪ ಎಣ್ಣೆಯಾಗ ನಾವು ಫ್ರೈ ಮಾಡಿಕೊಂಡು ನಾವು ಬೆಳ್ಳುಳ್ಳಿ ಖಾರ ಮಾಡಿಟ್ಟಿವಿ ಅಂದ್ರೆ ಫ್ರಿಜ್ ಇಲ್ದ ಹೊರಗೆ ಇಟ್ಕೊಂಡು ಒಂದು 8 ದಿವಸ ಆದರೂ ಕೆಡಂಗಿಲ್ಲ ರೀ ಇದು. ಈಗ ಅದ್ರಾಗನ ಸ್ವಲ್ಪ ಬೆಳ್ಳುಳ್ಳಿ ಕರಿಬೇವನು ಹಾಕಿ ಫ್ರೈ ಮಾಡಾಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ಮೆಣ್ಸಿನ್ಕಾಯಿ ಅಂತ ಪೂರ್ತಿ ಫ್ರೈ ಆಗ್ಬೇಕು ರೀ ಇದು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಂಡಿವಿ ಅಂದ್ರೆ ಖಾರ ಅಗದಿ ಟೇಸ್ಟ್ ಆಕತ್ರಿ ಇದು. ಈ ಹಸಿ ಮೆಣ್ಸಿನ್ಕಾಯ್ದು ಹಂಗೆ ಮಾಡ್ತಾರಲ್ಲ, ಅದು ಖಾರ ಕರ್ರಗೆ ಆಗಿಬಿಡ್ತೈತೆ ರೀ ಅದು. ಈಗ ಸ್ವಲ್ಪ ಅದ್ರಾಗನ ಈಗ ಮೊಟ್ಟೆ ಜೀರಿಗೆ ಹಾಕಿದೆ ನೋಡಿರಿ. ಮೊಟ್ಟೆ ಜೀರಿಗೆನೂ ಈಗ ಅದ ಎಣ್ಣೆಯಾಗನ ಫ್ರೈ ಮಾಡ್ಕೊಂಡ್ರಿ ನಾವು. ಈಗ ಕೊತ್ತಂಬರಿನೂ ಅದ್ರಾಗ ಹಾಕತ್ತೀನಿ ನೋಡಿರಿ. ಕೊತ್ತಂಬರಿ ಹಾಕ್ಯಾರ ಅದ್ರಾಗ ಸ್ವಲ್ಪ ಫ್ರೈ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಅದ್ರಾಗ ಹಾಕ್ಕೊಂಡ್ರೆ ಸ್ವಲ್ಪ ಹುಣಸೆಹಣ್ಣು ಬೆಲ್ಲ ಅದ್ರಾಗ ಹಾಕಿ ಫ್ರೈ ಮಾಡ್ಕೋಬೇಕ್ರಿ ನಾವು. ಈಗ ನೋಡಿರಿ ಹುಣಸೆಹಣ್ಣು ಇದ್ರಾಗ ಹಾಕಿದ್ದೀನಿ ರೀ ನಾನು. ಹುಣಸೆಹಣ್ಣು ಹಾಕೋ ವಿಡಿಯೋ ಅಷ್ಟೊಂದು ಕರೆಕ್ಟಾಗಿ ಬಂದೇ ಇಲ್ಲ. ಹಂಗೆ ಈಗ ಉಪ್ಪನ್ನು ಹಾಕಿದೆ ನೋಡಿರಿ ನಾನು, ಬೆಲ್ಲನೂ ಹಾಕಿದೆ ನಾನು. ಹಾಕಿದಾದ್ಮೇಲೆ ಈಗ ಗ್ಯಾಸ ಬಂದ್ ಮಾಡೇನಿ ರೀ ನಾನು. ಹಾಕಿದಾದ್ಮೇಲೆ ಈಗ ಮಿಕ್ಸಿಗೆ ಹಾಕ್ಕೊಂಬಂದೀವಪ್ಪ ಅಂದ್ರೆ ನಮ್ಮದು ಬೆಳ್ಳುಳ್ಳಿ ಖಾರ ರೆಡಿ ಆತು ನೋಡ್ರಿ. ಈಗ ಏನು ಒಗ್ಗರ್ಣೆ ಕೊಡೋದು ಬೇಡ, ಏನೂ ಇಲ್ಲ ರೀ. ಹಿಂಗೆ ನಾವು ರೆಡಿ ಮಾಡ್ಕೊಂಡು ಇಂಥ ಪ್ಲಾಸ್ಟಿಕ್ ಒಂದು ಡಬ್ಬ್ಯಾಗ ಹಾಕಿ ನಾವು ಬಾಯಿ ಮುಚ್ಚಿಗೆ ಹಾಕಿ ಇಟ್ಟಿವಪ್ಪ ಅಂದ್ರೆ ಅಷ್ಟು ಏನೂ ಆಗಂಗಿಲ್ಲ ರೀ ಇದು. ಹಸಿ ಖಾರ ಹಾಕಿ ಪಲ್ಯ ಮಾಡ್ತಾರಲ್ಲ ರೀ, ನಮ್ಮ ಕಡೆ ಹಸಿ ಖಾರ ಹಾಕಿ ಪಲ್ಯನೂ ಮಾಡ್ತಾರೆ ಅಂತಾಗ ಅವಾಗ ಪಲ್ಯಕ್ಕೂ ಹಾಕಿದ್ರೆ ನಡಿತೈತಿ. ನಾವು ಬಿಸಿ ಬಿಸಿ ರೊಟ್ಯಾಗ ಹಚ್ಕೊಂಡು ತಿಂದರೂ ನಡಿತೈತಿ ರೀ ಇದನ್ನು. ಬೆಳ್ಳುಳ್ಳಿ ಖಾರ ಎಲ್ಲದಕ್ಕೂ ಯೂಸ್ ಆಕತ್ರಿ ಇದು. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಆಕತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.